ಜಾಸ್ತಿ ಔಕಾಫ್ ಬಗ್ಗೆ ನಾವು ಕೇಳ್ತಾ ಇದ್ವಿ. ಅವರ ಔಕಾಫ್ಗೆ ಸಿಕ್ಕಾಪಟ್ಟೆ ನಾವು ಅದಕ್ಕೆ ಆವಾಜ್ ಎತ್ತ ತಗೊಂಡು ಬರ್ತಾ ಇದ್ವಿ ಜನ ಮುಂದೆ. ಬಟ್ಟು ಈಗ ನಾವು ಸರ್ವೆ ಮಾಡ್ತಾ ಇದ್ದೀವಿ ಆಲ್ ಕರ್ನಾಟಕನಲ್ಲಿ. ಔಕಾಫ್ ಅದಾಲತ್ ಅಂತಾನು ಲಾಸ್ಟ್ ಟೈಮ್ ಇವರೆಲ್ಲ ಮಾಡಿದರು. ಅದೇನು ಔಕಾಫ್ ಅದಾಲತ್ ಅಂತ ಅದು ನೋಡೋಕ್ಕೆ ನಾವು ಹೋಗಿದ್ವಿ ಅಲ್ಲಿ. ಬಟ್ ಅಲ್ಲಿ ನೋಡೋದು ಸಿಕ್ಕಾಪಟ್ಟೆ ಕಬಲ ಆಗಿದೆ ಅಲ್ಲಿ. ಬಿಜಾಪುರ, ಗುಲ್ಬರ್ಗ, ರಾಯಚೂರು ಮತ್ತು ಬೀದರು ಈ ಎಲ್ಲ ಡಿಸ್ಟಿಕ್ನಲ್ಲಿ ದರ್ಗಾಗಳು ಪ್ರಾಪರ್ಟಿ ಜಾಸ್ತಿ ಇದೆ. ಆ ಪ್ರಾಪರ್ಟಿ ಎಲ್ಲ ಹಾಳಾಗೋಗಿದೆ. ಅದಕ್ಕೆಲ್ಲ ನಾಷ್ಟ ಮಾಡೋರು ಯಾರು? ಈ ಥರ ಇದ್ದಿದ್ದೆಲ್ಲ ಎಕ್ಸ್ ಚೇರ್ಮನ್ಗಳು ಮತ್ತು ಈಗಾರದು ಮಿನಿಸ್ಟರ್ಗಳು, ಅದರ ಹಿಂದೆ ಇದ್ದಿದ್ದ ಮಿನಿಸ್ಟರ್ಗಳು, ಇವರೆಲ್ಲ ಇದು ಮುಸ್ಲಿಂ ಕಮ್ಯುನಿಟಿ ಸಿಕ್ಕಾಪಟ್ಟೆ ಹಾಳಾಗೋಗಿದೆ. ಈಗ ಅಲ್ಲಿ ಹೋಗಿ ನೋಡಿದ್ರೆ ಸಿಕ್ಕಾಪಟ್ಟೆ ಒಂಥರ ಗೊಂದಲ ಆಗಿದೆ. ಒಳ್ಳೆ ಒಳ್ಳೆ ದರ್ಗಾ 600 ವರ್ಷ 700 ವರ್ಷ ಹಿಂದೆ ಇದ್ದಿದ್ದ ದರ್ಗಾ ಪ್ರಾಪರ್ಟಿ ಎಲ್ಲ ಒಂಥರ ಗಬಲ ಆಗಿಬಿಟ್ಟಿದೆ. ಅಲ್ಲಿ ನೋಡಿದ್ರೆ ಜನಗಳದು ಏನು ಒಂಥರ ಇದಾಗ್ಬಿಟ್ಟಿದೆ. ಅದಕ್ಕೆ ಹೋಗ್ಬಿಟ್ಟು ನಾವು ನೋಡಿದ್ವಿ, ಅವರೆಲ್ಲ ಕರೀತಾ ಇದ್ರು ನಮಗೆ, ಈ ಥರ ಏನಿದೆ ಹೇಳಿ ಅಂತ. ನಮ್ಮನ್ನು ನೋಡಿಬಿಟ್ಟು ಆವಾಗ ನಾವು ಯಾವಾಗ ಹೇಳಿದ್ದೀವಿ ಅವ್ರಿಗೆ, ಆಯ್ತಪ್ಪ ನಾವು ನಿಮ್ಮ ಜೊತೆಗೆ ಇದ್ದೀವಿ, ಮುಂದೆ ಏನು ಬೇಕಾದೆಲ್ಲ ಮಾಡೋಣ, ಈಗ ಆಗ್ತಾ ಇರೋದು ತಪ್ಪನ್ನ ಸರಿ ಹೆಂಗೆ ಮಾಡ್ಕೋಬೇಕಂತ ಅದಕ್ಕೆ ನಾವು ಯೋಚನೆ ಮಾಡ್ತಾಯಿದ್ವಿ. ಇದು ಲಾಸ್ಟ್ ಒಂದು ವರ್ಷ ನಮ್ಮದು ಹಾಳಾಗೋಗಿದೆ. ಚೇರ್ಮನ್ನು ಎಲೆಕ್ಟ್ ಆಗಿ ಚೇರ್ಮನ್ ಕೂತಿದ್ರು ಕೂಡ ಇವರು ಹೈಕೋರ್ಟ್ ಹೋಗಿ ಅವ್ರ ಮುತುವಲ್ಲಿ ಸ್ಥಾನಾಗೆ ಅವರು ಡ್ಯಾಮೇಜ್ ಮಾಡೋಕ್ಕೆ ಇಷ್ಟ ಮಾಡ್ತಾಯಿದ್ರು. ಮತ್ತು ಅವರು ಸುಪ್ರೀಂ ಕೋರ್ಟ್ ಕೂಡ ಹೋಗಿ ಅಲ್ಲಿಂದ ವಾಪಸ್ ಬಂದವರು ಯಾರು ಎಕ್ಸ್ ಚೇರ್ಮನ್ನು ವಾಕಫ್ದು ಮತ್ತು ಮಿನಿಸ್ಟ್ರುಗಳು, ಇವರಿಗೆ ಒಂದು ವರ್ಷ ಕೆಲಸ ಮಾಡೋಕ್ಕೆ ಕೊಡ್ತಾ ಇರಲಿಲ್ಲ. ಈಗ ಅದೆಲ್ಲ ಮುಗ್ದೋಗಿದೆ. ಅಲ್ಲೆಲ್ಲ ಈ ಎಲ್ಲ ಕಡೆ ಇವ್ರು ಫೇಲ್ ಆಗಿದ್ದಾರೆ. ಈಗ ಅದನ್ನ ಈಗ ಮುಂದೆ ನಾವು ಹೆಂಗೆ ನಡ್ಕೋಬೇಕಂತ ನೋಡ್ತಾ ಇದ್ದೀವಿ. ಆದರೆ ಮುಸ್ಲಿಂ ಕಮ್ಯುನಿಟಿಗೆ ಯೋಚನೆ ಮಾಡಬೇಕಿದೆ. ಈ ಮುಸ್ಲಿಂನಲ್ಲಿ ಔಕಾಫ್ ಮಿನಿಸ್ಟ್ರು ಯಾರಿದ್ದಾರೆ ಅವ್ರಿಗೆ ಹೆಂಗೆ ಅವ್ರು ತಗೊತಾ ಇದ್ದಾರೆ, ಹೆಂಗೆ ತಗೋಬೇಕಂತ ಯೋಚನೆ ಮಾಡ್ಕೋಬೇಕು. ಇಂಥವ್ರಿಗೆ ನಾವು ತಗೊಂಬಂದು ಮುಸಲ್ಮಾನ್ ಹೆಸರಿನಲ್ಲಿ ಬಂದು ಇವರು ಮುಸಲ್ಮಾನ್ ಪ್ರಾಪರ್ಟಿನ ಹಾಳು ಮಾಡ್ತಾವ್ರೆ. ಅರ್ಥ ಆಯ್ತಾ? ಈಗ ನೋಡಿ, ಈಗ ನಾವು ಬಂದಿದ್ದೀವಿ ಖಾನ್ಕಾ, ಇಲ್ಲಿ ಖಾನ್ಕಾ ಲಕ್ಕಡ್ ಶಾ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಅದಕ್ಕೆ ನಾಳೆ ಕೋರ್ಟ್ನಲ್ಲಿ ಆರ್ಡರ್ ಇದೆ. ಅದ್ರ ಮುಂಚೆ ಪೊಲೀಸ್ನವ್ರು ತಗೊಂಡ್ಬಂದು ಇವರು ಒಂದು ಫೆನ್ಸಿಂಗ್ ಅಂತ ಮಾಡಿ ಒಂದು ಹಾಳು ಮಾಡೋಕ್ಕೆ ಇವರು ಇಷ್ಟ ಮಾಡ್ತಾವ್ರೆ. ಇಲ್ಲಿ ಲೋಕಲ್ MLA ಯಾರು, ಲೋಕಲ್ ಮಿನಿಸ್ಟರ್ ಇಲ್ಲಿ ಯಾರು, ಅದು ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಅವ್ರು ದೊಡ್ಡವ್ರು ಇರೋವಾಗ ಎಲ್ಲರೂ ಬಂದು ಇಲ್ಲಿ ಆಶೀರ್ವಾದ ತಗೊಂಡು ಹೋಗೋದು, ಮತ್ತೆ ಇಲ್ಲೇ ಹೊಡೆಯೋದು. ಇವರು ಮೈಸೂರು ಮಹಾರಾಜ ಮುಂದೆ ಇದ್ದಿದ್ದು ಅವ್ರಿಗೆ ಈ ಜಾಗ ಕೊಟ್ಟಿರೋದು. ಆ ಜಾಗನಲ್ಲಿ ಎಲ್ಲ ಇವರು ಬಂದು ಈ ಥರ ಹಾಳು ಮಾಡ್ತಾ ಇರೋದು ಒಂಥರ ಮುಸ್ಲಿಂ ಕಮ್ಯುನಿಟಿಗೆ ತಲೆ ಮೇಲೆ ಹೊಡೆದಂಗಾಗಿದೆ ಇದು, ಅರ್ಥ ಆಯ್ತಾ? ಇದು BBMP commissioner ಮತ್ತು ಈ ಕೊಟ್ಟಿರೋದು ಮೈಸೂರು ಮಹಾರಾಜಾಗೆ, ಅದು ಫೈಟ್ ಮಾಡ್ಲಿಕ್ಕೆ ಅವರೆಲ್ಲ ಕೋರ್ಟ್ನಲ್ಲಿ ಹೋಗಿದ್ದಾರೆ. ಒಂದು ಡಿಸೈಡ್ ಆಗಿದೆ ಕೋರ್ಟ್ನಲ್ಲಿ, ಇಷ್ಟೆಲ್ಲ ಇಷ್ಟು ಕೊಡಿ, ಇಷ್ಟೆಲ್ಲ ಮಾಡ್ಕೊಳ್ಳಿ ಅಂತ ಆಗಿದೆ. ಆದರೆ ಕೂಡ ಇವರು ನಾಳೆ ಇದ್ದಿದ್ದು ಕೋರ್ಟ್ಗೆ ಇವ್ರು ಯಾಕೆ ಬಂದರು? ತಪ್ಪಾಗಿದೆ ಅದು. ಅವ್ರು ಫೈಟ್ ಮಾಡ್ಕೊತಾರಂತ ಹೇಳಿದ್ದಾರೆ. ಆದರೆ ಈಗ ಮಿನಿಸ್ಟರ್ ಆಗಿರೋದು ಯಾತಕ್ಕೆ? ಯಾಕೆ ಈ ಥರ ಎಲ್ಲ ಕಷ್ಟ ಕೊಡ್ತಾ ಇರೋದು ಮುಸ್ಲಿಂ ಕಮ್ಯುನಿಟಿಗೆ ಮಾತ್ರ? ಅಲ್ಲಿ ನೋಡಿದ್ರೆ ಒಂದು ವರ್ಷ ಹಾಳು ಮಾಡಿದ್ದಾರೆ, ಅವಕಾಫ್ನಲ್ಲಿ ಕೆಲಸ ಮಾಡೋಕ್ಕೆ ಕೊಟ್ಟಿಲ್ಲ. ಇಲ್ಲಿ ನೋಡಿದ್ರೆ ಇದ್ದಿದ್ದು ಪ್ರಾಪರ್ಟಿ ಎಲ್ಲ ಆಮೇಲೆ ಅವ್ರ ಮೇಲೆ ಕಣ್ಣು ಇಟ್ಕೊಂಡ್ಬಿಟ್ಟು ಇವ್ನು ಮಾಡ್ತಾ ಇರೋದು ತಪ್ಪು. ಇದು ಯಾರು ಕೇಳೋರಿಲ್ಲ. ಅದು ಇದು ನಡುವೆ ಸ್ವಲ್ಪ ನಾವು DJ ಹಳ್ಳಿ, KG ಹಳ್ಳಿನಲ್ಲಿ ಇನ್ವಾಲ್ವ್ ಆಗಿದ್ವಿ. ಅಲ್ಲಿ ನೋಡಿದ್ರೆ ಕೂಡ ಏನೇನೋ ಒಂಥರ ಸಿಕ್ಕಾಪಟ್ಟೆ ಕಬಲಾಗಿ ಬಂದಿದೆ. ಇದಕ್ಕೆಲ್ಲ ಯಾರು ಕೇಳೋರು? ಈ ಮುಸಲ್ಮಾನರು ಏನು ಅನಾಥರುಗಳಲ್ಲ, ಇಲ್ಲ ಇವರು ಬೆವರ್ಸಿನ ಅಂತ ಅರ್ಥ ಆಗ್ತಾ ಇಲ್ಲ. ಇಲ್ಲಿರೋದು ಮುಸ್ಲಿಂ ಕಮ್ಯುನಿಟಿನಲ್ಲಿ ಒಂದು ಒಳ್ಳೆ ಕೂತ್ಕೊಂಡ್ಬಿಟ್ಟು ಸಮಾಧಾನ ತಗೊಂಡು ಹೋಗೋಕ್ಕೆ ಇವ್ರ ಹತ್ರ ಬುದ್ಧಿ ಇಲ್ಲ ಅಂತ ನಾವು ಯೋಚನೆ ಮಾಡ್ಬೇಕು ಆಗ್ತಾ ಇದೆ ಈಗ. ಅದಕ್ಕೆ ನಾವು ವಾಯ್ಸ್ ಆಫ್ ಕುಟ್ಟ ಯೂನಿಟಿಯಿಂದ, ವಾಯ್ಸ್ ಆಫ್ ಯೂನಿಟಿಯಿಂದ ಈಗ ಟೋಟಲ್ ಕರ್ನಾಟಕನ ಸರ್ವೆ ಮಾಡ್ತಾ ಇದ್ದೀವಿ. ಅವಕಾಫ್ ಪ್ರಾಪರ್ಟಿ ಆಗಲಿ ಮುಸ್ಲಿಂ ಕಮ್ಯುನಿಟಿಗೆ ಬರ್ತಾ ಇರೋದು ಅದೆಲ್ಲ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಒಂದು ಮಾತು ಸೀರಿಯಸ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ ನಿಮ್ಮ ಹತ್ರ, ಮುಂದೆ ಕಾಂಗ್ರೆಸ್ ಪಾರ್ಟಿಗೆ ಮುಂದೆ ಭಾರಿ ನಷ್ಟ ಆಗುತ್ತೆ. ಈ ಮಾತು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಪಾರ್ಟಿ ನೆಕ್ಸ್ಟ್ ಬರೋದಿಲ್ಲ. ಈಗ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅಂತ ಮುಸಲ್ಮಾನರ ಪಾರ್ಟಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಲ್ಲ, ಇವರು ಸಿಕ್ಕಾಪಟ್ಟೆ ಮುಸಲ್ಮಾನ್ ವಿರೋಧ ಇವರಲ್ಲ. ಈ ಪಾರ್ಟಿನೇ ಮುಸಲ್ಮಾನರಿಗೆ ಸಾಯಿಸ್ತಾ ಇರೋದು. ಅದಕ್ಕೆ ಈ ಪಾರ್ಟಿ ಬರೋದು ನೆಕ್ಸ್ಟು ಗ್ಯಾರಂಟಿ ಹೇಳ್ತಾ ಇದ್ದೀವಿ, ಬರೋದಿಲ್ಲ. ಇದು ಒಂಥರ ಹಲ್ಲೆ, CM Siddaramaiah ಅವರು ಮುಸಲ್ಮಾನ್ ಪರವಾಗಿದ್ದಾರೆ ಅಂತ, ಅದು ಕೂಡ ತಪ್ಪು. ಅರ್ಥ ಆಯ್ತಾ? ಈಗ ಮುಸ್ಲಿಂ ಲೀಡರ್, ಮುಸ್ಲಿಂ ಅಂತ ಬಂದಿರೋದು ಲೀಡರು ಅವರೇ ನಮಗೆ ಚಾಕು ಹೊಡಿತಾ ಇದ್ದಾರೆ. ಅವರಿಂದ ಮುಸಲ್ಮಾನ್ ಕಮ್ಯುನಿಟಿಗೆ ಏನು ಲಾಭ ಇಲ್ಲ. ಬೈ ಮುಸಲ್ಮಾನ್ಗೆ ಬೇಡ, ಎಲ್ಲ ಸಮಾಜ್ಗೆ ಒಂದು ಒಂದು ಸಮಯಿಂದ ತಗೊಂಡು ಹೋಗ್ಬೇಕು ಕರ್ತವ್ಯ ಅವ್ರಿಗೆ. ಇವರು ಬರೇ ಒಂದು ಆಸೆ, ಲೂಟಿ ಮಾಡೋ ಆಸೆ ಇಟ್ಕೊಂಡು ನಡೀತಾರೋ. ಅದಕ್ಕೆ ಮುಂದೆ ನಾವೆಲ್ಲ ಇಷ್ಟ ಮಾಡ್ತಾ ಇದ್ದೀವಿ. ಮುಂದೆ ಅದಕ್ಕೆ ತೋರಿಸ್ತೀವಿ ನಾವು ಯಾರು, ಅವರು ಯಾರಂತ. ನಮ್ಮಿಂದ ನಮ್ಮ ಪವರ್ ತಗೊಂಡ್ಬಿಟ್ಟು ನಮ್ಮಲ್ಲೇ ತುಳಿತಾ ಇರೋದು ತಪ್ಪಿದು. ಈ ಮಾತು ನಾನು ಇದು ಇವತ್ತು ಹೇಳಿಬಿಟ್ಟು ಮುಗಿಸ್ತೀನಿ. ಮುಂದೆ ನಾವು ಪ್ರವಾಸ ಮಾಡ್ತಾ ಇದ್ದೀವಿ, ಏನೇನಾಗತ್ತೆ ಎಲ್ಲ ನಿಮ್ಮನ್ನ ತಿಳಿಸ್ತೀವಿ, ಅರ್ಥ ಮಾಡ್ಕೊಳ್ಳಿ.